ಹಾಯ್ ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ನಾವು ಇವತ್ತು ಕೊಂಪದವು ಹೋಗ್ತಿದ್ದೇವೆ. ಇನ್ನು ನಾವು ಹೊರಡುದು. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಗೈಸ್, ನಾವೀಗ ಕೊಂಪದವಲ್ಲಿದ್ದೇವೆ. ನಾನು ನಿಮಗೆ ಈಗ Guthu Mane ತೋರಿಸ್ತೇನೆ. ಇಲ್ಲಿಯ Guthu Mane ಹೇಗೆ ಇರ್ತದೆ ಅಂತ ತೋರಿಸ್ತೇನೆ. ಇದು ಕೊಂಪದವು ಗುತ್ತಿನ ಧರ್ಮ ಚಾವಡಿ. ಇದು ಉಂಟಲ್ಲ ಇಲ್ಲಿದು ಫ್ಯಾಮಿಲಿ ಟ್ರೀ. ಇದು ಇಲ್ಲಿದು ಧರ್ಮ ಚಾವಡಿ, ಅದು ಇಲ್ಲಿದು ಗುತ್ತಿನ ಮನೆ. ನೋಡಿ, ಇದು ಇಲ್ಲಿದು ಗದ್ದೆ ಮತ್ತೆ ತೋಟ. ಇದು ಇಲ್ಲಿದು ಗುತ್ತಿನ ಮನೆ. ಗೈಸ್, ಇದು ತೋಟ. ಇಲ್ಲಿ ಫುಲ್ ತೋಟ ಉಂಟು. ಅದು ಹೂವು, ಅಲ್ಲಿ ಒಂದು ಕೋಳಿ ಸಹ ಉಂಟಾಯ್ತಾ. ಇದು ಫುಲ್ ತೋಟ ಆಯ್ತಾ ಇಲ್ಲಿ. ಇದು ಲಿವಿಂಗ್ ರೂಮ್, ಇಲ್ಲಿದು ಡೈನಿಂಗ್ ರೂಮ್.
ಇದು ಇಲ್ಲಿದು ಕಿಚನ್. ಇಲ್ಲಿ ತುಂಬ ಬೆಡ್ರೂಮ್ಸ್ ಉಂಟು. ಸೊ ಯಾವುದಾದ್ರೂ ಒಂದು ತೋರಿಸ್ತೇನೆ. ಇಲ್ಲಿ ಟೋಟಲ್ 5 ಉಂಟು. ಸೊ ಒಂದು ತೋರಿಸ್ತೇನೆ ನಿಮಗೆ. ಇದು ಬೆಡ್ರೂಮ್. ಈ ವರ್ಷದ ನೇಮ ಆಗುವಾಗ ಕುಟುಂಬದ ಎಲ್ಲರೂ ಇಲ್ಲಿ ಸ್ಟೇ ಆಗ್ತಾರೆ. ಆಚೆ ಹೋದರೆ ನಾಗಬನ ಉಂಟು, ಅಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಬಾವಿ ಉಂಟು, ಈಚೆ ಗದ್ದೆ ತೋಟ, ಮತ್ತು ಇದು ಧರ್ಮಚಾವಡಿ, ಇದು ಗುತ್ತಿನ ಮನೆ. ಇದು ಭೋಜನ ಶಾಲೆ. ಇಲ್ಲಿ ಫಂಕ್ಷನ್ ಆಗುವಾಗ ಫುಡ್ ಎಲ್ಲ ಇಲ್ಲಿ ರೆಡಿ ಮಾಡೋದು. ಇದೀಗ ನಾವು ಭೋಜನ ಶಾಲೆಯ ಒಳಗಡೆ ಹೋಗ್ತಿದ್ದೇವೆ. ಸೊ ಇಲ್ಲಿ ಹೀಗೆ ಉಂಟು. ಇದು ಕಿಚನ್ ಆಯಿತಾ. ಇದು ಕಿಚನ್. ಇದು ಊಟ ಮಾಡಲಿಕ್ಕೆಲ್ಲ ಇಲ್ಲಿ ಇರ್ತಾರೆ, ಕೂತ್ಕೊಳ್ತಾರೆ. ಇಲ್ಲಿ ಹ್ಯಾಂಡ್ ವಾಶ್ ಮಾಡಲಿಕ್ಕೆ ಸಿಂಕ್. ಇದು ಫುಲ್ ಇದು ಇದರದ್ದು ಭೋಜನ ಶಾಲೆದು. ಫಂಕ್ಷನ್ ಆಗುವಾಗ ಊಟ ಎಲ್ಲ ಇಲ್ಲಿಯೇ ಪ್ರಿಪೇರ್ ಮಾಡೋದು. ಗೈಸ್, ನಾವಿನ್ನು ಆಚೆ ಹೋಗ್ತಿದ್ದೇವೆ ಮನೆಗೆ. ಬಿಸಿಲುಂಟು ತುಂಬ, ಈಗ ಸೆಕೆ ಜಾಸ್ತಿ ಉಂಟು ವಿಂಟರ್ ಸೀಸನಲ್ಲಿ. ಸೊ ಈಗ ಅಮ್ಮನವರು ಆಚೆ ಹೋಗಿದ್ದಾರೆ. ಅವರು ಇಲ್ಲಿದ್ದು ಸ್ವಲ್ಪ ಆಚೆ ಈಚೆ ಎಕ್ಸ್ಪ್ಲೋರ್ ಮಾಡ್ತಾರಂತೆ. ಅದಕ್ಕೆ ನಾನು ಸಹ ಬಂದು ಎಕ್ಸ್ಪ್ಲೋರ್ ಮಾಡಲಿಕ್ಕೆ. ಇಲ್ಲಿ ಈಗ ಕತ್ತಲಾಗ್ತಾ ಬಂತು, 5 ಗಂಟೆ ಆಯಿತು, 5:30 ಆಗ್ತಾ ಬಂತು ಆ್ಯಕ್ಚುಲಿ. ಸೊ ಅವರು ಇಲ್ಲಿದ್ದಾರೆ, ಅದಕ್ಕೆ ಅವರೊಟ್ಟಿಗೆ ನಾನು ಸಹ ಬಂದೆ. ಇಂಥ ಹುಲ್ಲಿರ್ತದಲ್ಲ, ಇದಕ್ಕೆ ಸ್ವಲ್ಪ ಬೆಂಕಿ ಬಿದ್ದರೆ ಸಾಕು, ಮತ್ತೆ ಫುಲ್ ಬೆಂಕಿದಾಗ್ತದೆ, ಸ್ಪ್ರೆಡ್ ಆಗ್ತದೆ. ಇಲ್ಲಿ ಫುಲ್ ಕಾಡ ಇತ್ತ. ಇದು ಪ್ಲೇಸ್ ಉಂಟಲ್ಲ, ಫುಲ್ ಕೊಂಪದವ ಆಯ್ತಾ. ಇದು ಫುಲ್ ಏರಿಯಾ ಕೊಂಪದವು. ಇದು ಬಜ್ಪೆ ಆಚೆ ಬರ್ತದೆ. ನೆಲ್ಲಿತೀರ್ಥ ಟೆಂಪಲ್ ಉಂಟಲ್ಲ, ಅಲ್ಲಿ ನಿಯರ್ ಬೈ ನೆಲ್ಲಿತೀರ್ಥ ಟೆಂಪಲ್ ಇದು. ಕೊಂಪದವ ಅಂತ ಹೇಳ್ತಾರೆ. ಈ ಪ್ಲೇಸಲ್ಲಿ ಉಂಟಲ್ಲ, ಚಿರತೆ ಹುಲಿ ಎಲ್ಲ ಬರ್ತದಂತೆ. ಹುಲಿದು ಗೊತ್ತಿಲ್ಲ, ಚಿರತೆ ಮಾತ್ರ ಕನ್ಫರ್ಮ್ ಬರ್ತದಂತೆ.
ಇನ್ನೊಮ್ಮೆ ರಿಟರ್ನ್ ಹೋಗುದು. ಇದುಂಟಲ್ಲ ಗೇರು ಹಣ್ಣಿನ ಮರ. ಇದು ಚಂದ ಅಲ್ಲ, ಕ್ಯೂಟ್ ಉಂಟು. ಈಗ ನಾವು ಒಳಗಡೆ ಹೋಗ್ತಿದ್ದೇವೆ. ಗೈಸ್, ಅಲ್ಲಿ ನೋಡಿ ಕೋಳಿ ಉಂಟು. ಗೈಸ್, ನಾವು ಇನ್ನು ಇಲ್ಲಿಂದ ಹೊರಡುದು. ನಾವೀಗ ಸನ್ಸೆಟ್ ನೋಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಇದು ಏರಿಯಾ ನೋಡಿ. ಇಲ್ಲಿ ಸನ್ಸೆಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಉಂಟು, ಅದು ಸ್ವಲ್ಪ ಬೇಗ ಬಂದ್ವಿ ನಾವು. ಸನ್ಸೆಟ್ ನೋಡಿ ಆಯಿತು, ನಾವಿನ್ನು ಮನೆಗೆ ಹೋಗುದು. ಇದು ಕೊಂಪದವಲ್ಲಿ ಆಯಿತಾ. ಇದು ಪ್ಲೇಸ್ ಒಳ್ಳೆದುಂಟು, ನೀವು ಸಹ ಬನ್ನಿ ಸನ್ಸೆಟ್ ನೋಡಲಿಕ್ಕೆ. ನಾವೀಗ ಮನೆಗೆ ಬಂದದಷ್ಟೇ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.